Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಆ ಲುಕ್ಕು, ರಾಜ್.ಬಿ ಶೆಟ್ಟಿ ಅವ್ರ ಲುಕ್ ಅಂತೂ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಆ ವಿಗ್ಗದ ತುಂಬ ದೊಡ್ಡ ವಿಶೇಷತೆ ಇದೆ ಅಂತ ಕೇಳ್ಪಟ್ವಿ. ಅದನ್ನು ನಿಮ್ಮ ಬಾಯಿಂದಲೇ ಕೇಳುವಂಥ ಆಸೆ ಸರ್, ಅದ್ರ ಬಗ್ಗೆ ಮಾತಾಡೋದಾದರೆ.
ಮೇಡಮ್, ಅದ್ರದ್ದೊಂದು ದೊಡ್ಡ ಕಥೆನೇ ಇದೆ. ವಿಜಯ್ ಸರ್, ಇದು ರಾಜ್.ಬಿ ಶೆಟ್ಟಿ ಸರ್ ಅವತ್ತೇ ಹೇಳಿದ್ರು ಟೀಸರ್ ಬಿಡುಗಡೆ ದಿವಸ. ನನಗೆ ಜಡೇಶ್ ಅವ್ರು ಬಂದು ಕತೆ ಹೇಳಿದಾಗ, ಇಲ್ಲಪ್ಪ ನಾನು ಬಂದಿದ್ದೇ ವಿಗ್ಗಿಲ್ಲದಕ್ಕೋಸ್ಕರನೇ ಈ ಬೋರ್ಡ್ನಲ್ಲಿ ಮೊಟ್ಟೆಗೆ ಒಂದು ಮೊಟ್ಟೆ ಕತೆ ಇಟ್ಕೊಂಡೇ ಬಂದಿದ್ದು. ನನಗೆ ಆಮೇಲೆ ತಿರ್ಗಾ ನೀವು ವಿಗ್ ಮಾಡಿಸಿ, ಅದು ನಾನು ಆ್ಯಕ್ಟಿಂಗ್ ಮಾಡುವಾಗ ಅದೆಲ್ಲ ಒಂದು ಕಡೆ ಹೋಗಿ ಬಿದ್ದಿದ್ರೆ ಬೇಡ ನನಗೆ, ನಾನು ಹಿಂಗೆ ಇದೇ ಥರ ಇರಲಿ ಅಂದಾಗ ಜಡೇಶ್ ಅವರು ಮಾರ್ಕ್ ಮಾಡಿದ್ರಂತೆ, ಈ ಏಜ್ಗೆ ಈ ಥರ ಒಂದು ವಿಗ್ಗು, ಈ ಏಜಲ್ಲಿ ಈ ಥರ ಅಂತ. ಅದನ್ನು ನೋಡಿ ಅವಾಗ ಅವರು ಹೇಳಿದ್ರಂತೆ, ಹಿಂದೆ ರಜನಿಕಾಂತ್ ಅವ್ರಿಗೆ ಈ ಏನು ಈ ವಿಗ್ ತಯಾರು ಮಾಡ್ತಾರೆ, ರಾಜ್ ಸರೇ ಅವರು ಅಡ್ರೆಸ್ ಕೊಟ್ಟಿರೋದು. ಆಮೇಲೆ ಅದಕ್ಕೆ ಮುಂಚೆ ಅವ್ರು ಒಂದು ಮಾತಾಡಿದ್ರು, ನಾಳೆ ದಿವಸ ನನ್ನ ಮೇಲೆ ಬರ್ಡನ್ ಆಯಿತು ಅದಾಯಿತು ಅಂತ ಹೊರೆ ಹಾಕ್ಬಾರ್ದು, ಯಾಕಂದರೆ ವಿಗ್ ಮಾಡಿಸೋದು ಒಂದು ಕಡೆ ಆದರೆ ಅವರೇ ಬರಬೇಕು. ನಿಮ್ಮ 3 ದಿವಸ ಶೂಟಿಂಗ್ ಇರ್ತದೆ, 2 ದಿವಸ ಇರ್ತದೋ, 10 ಸತಿ ಬರ್ಬೋದು, 25 ಸತಿ ಬರ್ಬೋದು. ಅವ್ರ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಬರುತ್ತೆ, ಅವ್ರ ಬೋರ್ಡಿಂಗ್ ಎಕ್ಸ್ಪೆನ್ಸ್ ಬರುತ್ತೆ. ಹಾಗಾಗಿ ನಾಳೆ ದಿವಸ ನನ್ನ ಆದರೆ ಅವ್ರು ಮಾಡಿದ್ರೆ ನನಗೆ ಓಕೆ ಅಂತೇಳಿ ಹೇಳಿದಾಗ ನಾವು ಹೇಳಿದ್ವಿ, ನನಗೇನು ಮೇಡಮ್, ನಮ್ಮ ಒಂದು ಫ್ಯಾಷನೇಟ್ ಸಿನಿಮಾ ಮಾಡುವಾಗ ಯಾವುದಕ್ಕೂ ನಾವು ಇದು ಮಾಡಬಾರ್ದು.
ಓಕೆ. ಹೌದು.
ಆ ಥರ ನಾವು ಮಾಡಿದಾಗ ಹಿಂದಿನ ಕೆಲವಾರು ಸಿನಿಮಾಗಳು ತಾವು ನೋಡ್ತೀರ, ಅವ್ರ ವಿಗ್ ಯಾವ ಥರ ಇರ್ತದೆ, ಮ್ಯಾಚೇ ಆಗಲ್ಲ, ಮೀಸೆ ಒಂಥರ ಇರ್ತದೆ. ಅದಕ್ಕೆ ನನಗೇನು ಅದ್ರ ಬಗ್ಗೆ ಬರ್ಡನ್ನು ಅನಿಸಿಲ್ಲ, ತುಂಬ ಖುಷಿ ಆಯಿತು.
ಓಕೆ ಸರ್, ಹೇಗೆ ನಮ್ಮನ್ನು ಲ್ಯಾಂಡ್ ಲಾರ್ಡ್ ಸಿನಿಮಾ ಕಾಡಬಹುದು ಸರ್? ಹೇಗೆ ಇಷ್ಟ ಆಗಬಹುದು? ಏನೆಲ್ಲ ಅಂಶಗಳು ನಮ್ಮನ್ನು ಕಾಡುತ್ತೆ? ಆ ಹ್ಯಾಂಗ್ ಓವರಿಂದ ಸಿನಿಮಾ ನೋಡಿ ಹೊರಗೆ ಹೋದಾಗ ಆ ಹ್ಯಾಂಗ್ ಓವರ್ ಹೆಂಗಿರುತ್ತೆ ನಮಗೆ ಅಂತ ಹೇಳಿ.
ಮೇಡಮ್, ಇದರಲ್ಲಿ ಮೊದಲನೇದಾಗಿ ತಾಯಿ ಸೆಂಟಿಮೆಂಟ್ ಇದೆ, ತಂದೆ ಮಗಳ ಸೆಂಟಿಮೆಂಟ್ ಇದೆ. ಇಷ್ಟೇ ಅಲ್ಲ, ಒಬ್ಬ ಬಡವ ಜೀತದಾಳು ಇವತ್ತು ಕಷ್ಟಪಟ್ಟು ದುಡಿದು ಹಗಲು ರಾತ್ರಿ ಬೆವರು ಸುರಿಸಿ ಏನಾದರೂ ಒಂದು ಮಾಡಿ ನಾನೊಂದು ಸೈಟ್ ತಗೊಬೇಕು, ಒಂದು ಎಕರೆ ಜಮೀನು ಮಾಡಬೇಕು ಅಂತ ಆಸೆ ಪಡ್ತಾನೆ. ಆ ಒಂದು ಆಸೆ ನೆರವೇರಿಸ್ಕೊಳ್ಳೋದಕ್ಕೆ ಈ ಒಂದು ಸರ್ವೈವರ್ ಕತೆ.
ಸೂಪರ್.
ಹಿಂದಿನ ತಾವೆಲ್ಲ ನೋಡಿದಿರ, ಪಟೇಲರು, ಶಾನ್ಭೋಗ್ರು ಅವ್ರು ಜಮೀನ್ದಾರರಾಗಿರ್ತಾರೆ. ಏನಿದ್ರು ಅವ್ರ ಮನೆ ಕೆಲಸ ಮಾಡ್ಬೇಕಷ್ಟೆ, ಇವ್ರಿಗೆ ಜಮೀನಿರಲ್ಲ, ಕೂಲಿ ಆಳಾಗಿ ಕೆಲಸ ಮಾಡ್ತಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವನು ಒಂದು ಹೋರಾಟ ಮಾಡಿ ಅವನು ಜಮೀನು ಒಂದು ಪಡಿತಾರಲ್ಲ, ಒಂದು ಲ್ಯಾಂಡ್ ಲಾರ್ಡ್ ಆಗ್ತಾನಲ್ಲ, ಅದೇ 1 ಎಕರೆ ತಗೊಂಡ್ರು ಲ್ಯಾಂಡ್ ಲಾರ್ಡೆ, 100 ಎಕರೆ ಇದ್ರೂ ಲ್ಯಾಂಡ್ ಲಾರ್ಡೆ.
ಓಕೆ.
ಅವ್ರ ಹೆಸ್ರಿಗೆ ಒಂದು ಪಾಣಿ ಅಂತ ಬಂದರೆ, ಒಂದು ಇದು ಬಂದಾಗ ಅವ ಜಮೀನ್ದಾರ ಆಗ್ತಾನೆ ಅನ್ನೋದೇ ಕಥೆಯ ಸಾರಾಂಶ ಮೇಡಮ್.
ಓಕೆ. ಸೂಪರ್.